ನಮಸ್ತೆ, ನಾನು ಶ್ರೀಧರ್ ನಾಗಪ್ಪ, ಅಧ್ಯಾಪಕ, ನಟ, ನಿರೂಪಕ, ತರಬೇತುದಾರ. ಡಿ ವಿ ಜಿ ಅವರು ಅಂದ ತಕ್ಷಣ ನಮಗೆ ನೆನಪಿಗೆ ಬರೋದು ಬದುಕಿನ ಜೀವನಾನುಭವ. ಅಂದರೆ ನಾಲ್ಕು ಸಾಲುಗಳಲ್ಲಿ ಬದುಕಿನ ಅನೇಕ ಅರ್ಥಗಳನ್ನು ಕಟ್ಟಿ ಹಾಕಿದವರು ಡಿ ವಿ ಗುಂಡಪ್ಪನವರು. ಹಾಗಾಗಿ ಕಗ್ಗಗಳನ್ನು ನಮ್ಮ ಭಗವದ್ಗೀತೆ ಅಂತ ಹೇಳಿದ್ರು ಅದು ತಪ್ಪಲ್ಲ. ಏಕೆಂದರೆ ಅಂಥ ದಾರ್ಶನಿಕ ವ್ಯಕ್ತಿ ಮತ್ತು ಅಂತಹ ಅದ್ಭುತ ಜೀವನಾನುಭವವನ್ನು ನಮಗೆ ಕಗ್ಗಗಳ ಮುಖಾಂತರ ಕಟ್ಟಿಕೊಟ್ಟವರು ಡಿ ವಿ ಜಿ ಅವರು. ಮತ್ತು ಯಾಕೆ ಭಾಷೆ ಅಂತ ಬಂದಾಗ kannada ಸಾಹಿತ್ಯ ಬಹಳ ಅಗ್ರಗಣ್ಯದಲ್ಲಿ ಯಾಕೆ ನಿಲ್ಲುತ್ತೆ ಅಂತ ಹೇಳೋದಾದರೆ, ನೀವು ಇಂಗ್ಲೀಷ್ ಸಾಹಿತ್ಯದಲ್ಲಿ ನಮ್ಮ ಡಿ ವಿ ಗುಂಡಪ್ಪನವರ ತರಹ ಇರುವಂಥ ಒಂದೇ ಒಂದು ಕಗ್ಗಗಳ ಪುಸ್ತಕವನ್ನು ನೀವು ಇಂಗ್ಲೀಷ್ ಸಾಹಿತ್ಯದಲ್ಲಿ ನೋಡೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ kannada ಭಾಷೆ ಬಹಳ ಶ್ರೇಷ್ಠ ಆಗೋದು ಅಥವಾ ನಮ್ಮ ಡಿ ವಿ ಜಿ ಅವ್ರನ್ನ ನಾವು ಯಾಕೆ ಅಷ್ಟೊಂದು ಆರಾಧಿಸಬೇಕು ಅನ್ನೋದಕ್ಕೆ ಇದೇ ಒಂದು ಬಹಳ ದೊಡ್ಡ ಉದಾಹರಣೆ. ಇವತ್ತು ಡಿ ವಿ ಗುಂಡಪ್ಪನವರ ಒಂದು ಕಗ್ಗಗಳನ್ನು ತಗೋತೇನೆ. ಅವರ ಕಗ್ಗಗಳಲ್ಲಿ ನಾವು ಅನೇಕ ಮಾನವೀಯ ಮೌಲ್ಯಗಳನ್ನು ನೋಡಬಹುದು. ಯಾಕೆಂದರೆ ಡಿ ವಿ ಜಿಯವರು ಕೂಡ ಬಹಳಷ್ಟು ಕಷ್ಟ ಕೋಟನೆಗಳನ್ನು ಅನುಭವಿಸಿ ಆದರೂ ಕೂಡ ಎಲ್ಲಿಯೂ ತಮ್ಮ ಮೌಲ್ಯಗಳನ್ನು ಬಿಟ್ಕೊಟ್ಟಿಲ್ಲ. ಹಾಗಾಗಿ ಕಷ್ಟದ ಬಗ್ಗೆ ಈ ಕಗ್ಗ ಇದೆ. ಡಿ ವಿ ಜಿ ಅವರ ಬದುಕಿನ ಒಂದು ಚಿಕ್ಕ ಉದಾಹರಣೆ ಹೇಳೋದಾದರೆ, ಒಂದ್ಸಲ ಅವ್ರ ಮಗ ಬೇಸಿಕ್ ಎಜುಕೇಷನ್ನ ಮುಗಿಸ್ತಾರೆ. ಮುಗಿಸಾದ್ಮೇಲೆ ಅಪ್ಪ ನಾನು ಕಾಲೇಜ್ಗೆ ಹೋಗಿ ಒಂದು ಲೆಕ್ಚರರ್ ಆಗಿ ಸೇರ್ಕೋತೀನಿ ಅಂತಾರೆ. ಡಿ ವಿ ಜಿ ಅವ್ರು ಕೇಳ್ತಾರೆ, ನಿಮಗೆ ಲೆಕ್ಚರರ್ ಆಗಬೇಕು ಅಂತ ತುಂಬ ಆಸೆನಾ ಅಂತ. ಹಾಗೇನಿಲ್ಲಪ್ಪ, ಆದರೆ ಹೈಯರ್ ಎಜುಕೇಷನ್ಗೆ ತುಂಬ ಖರ್ಚಾಗುತ್ತೆ, ನನಗೆ ರಿಸರ್ಚ್ ಮಾಡಬೇಕು ಅಂತ ತುಂಬ ಆಸೆ, ಪಿ ಎಚ್ ಡಿ ಮಾಡಬೇಕು, ಆದರೆ ಅದಕ್ಕೆ ದುಡ್ಡು ಹೊಂದ್ಸೋದು ಕಷ್ಟ, ಅದಕ್ಕೆ ಯಾವುದಾದ್ರೂ ಕಾಲೇಜ್ನಲ್ಲಿ ಲೆಕ್ಚರರ್ ಆಗಿ ಕೆಲಸಕ್ಕೆ ಸೇರ್ಕೋತೇನೆ, ಹಾಗೆ ಕೆಲಸ ಮಾಡ್ತಾ ಮಾಡ್ತಾ ಪಿ ಎಚ್ ಡಿ ರಿಸರ್ಚ್ ಮಾಡ್ತೀನಿ ಅಂತ ಹೇಳ್ತಾರೆ. ಸ್ನೇಹಿತರೆ, ಡಿ ವಿ ಜಿ ಅವರು ಒಂದು ಮಾತು ಹೇಳ್ತಾರೆ, ಅಲ್ಲ ನಿನ್ನ ಸ್ವಂತಕ್ಕೋಸ್ಕರ ಸ್ವಾರ್ಥಕ್ಕೋಸ್ಕರ ಪಿ ಎಚ್ ಡಿ ಮಾಡಬೇಕು, ರಿಸರ್ಚ್ ಮಾಡೋ ಅನ್ನೋ ಸ್ವಾರ್ಥಕ್ಕೆ ಯಾವುದೋ ಸಂಸ್ಥೆಗೆ ಹೋಗಿ ಆ ಸಂಸ್ಥೆಯಲ್ಲಿ ನಿನ್ನ ಉದ್ದೇಶ ತೀರಿಸ್ಕೋಬೇಕು ಅಂತೀಯಲ್ಲ, ಇದು ತಪ್ಪು, ಬೇಡ. ನಿಂಗೆ ರಿಸರ್ಚ್ ಮಾಡಬೇಕಾದ್ರೆ ಏನು ಮಾಡ್ಬೇಕು ಹೇಳು, ಅದಕ್ಕೆ ಬೇಕಾದಂತಹ ಸಾಮಗ್ರಿಗಳನ್ನು ನಾನು ತಂದು ಕೊಡ್ತೇನೆ, ನೀನು ರಿಸರ್ಚ್ ಮಾಡು, ಅದೆಲ್ಲ ಮಾಡಾದ್ಮೇಲೆ ನಿನಗೆ ನಿಜವಾಗ್ಲೂ ಆಸಕ್ತಿ ಇದ್ದರೆ ಮಾತ್ರ ನೀನು ಲೆಕ್ಚರರ್ ಆಗು ಅಂತ ಹೇಳಿ ಡಿ ವಿ ಜಿ ಅವರು ಅವ್ರನ್ನ ಕೆಲಸಕ್ಕೆ ಕಳಿಸ್ತಾನೆ. ಸ್ವತಃ ಡಿ ವಿ ಜಿ ಅವರೇ ಮಾರ್ಕೆಟು, ಶಿವಾಜಿನಗರ ಎಲ್ಲ ಕಡೆ ಅಲ್ದಾಡಿ ಆ ರಿಸರ್ಚ್ಗೆ ಬೇಕಾದಂಥ ಎಕ್ವಿಪ್ಮೆಂಟ್ಸ್ನ ಹುಡ್ಕೊಂಬಂದು, ಸಾಲ ಮಾಡಿ ಹುಡ್ಕೊಂಬಂದು ಆ ಎಕ್ವಿಪ್ಮೆಂಟ್ಸ್ನ ಕೊಡ್ತಾರೆ ತಮ್ಮ ಮಗನಿಗೆ ರಿಸರ್ಚ್ ಮಾಡೋದಕ್ಕೆ. ನೆನಪಿರಲಿ, ರಿಸರ್ಚ್ ಮುಗಿದ ಮೇಲೆ ಅವರು ಫಸ್ಟ್ ರ್ಯಾಂಕಲ್ಲಿ ಆಚೆ ಬರ್ತಾರೆ ಪಿ ಎಚ್ ಡಿಲಿ. ಆಗ ಡಿ ವಿ ಜಿ ಅವರು ಹೇಳ್ತಾರೆ, ಈಗ ನೀನೇನಾದ್ರು ಲೆಕ್ಚರರ್ ಆಗಬೇಕು ಅಂತ ನಿಜವಾಗ್ಲೂ ಆಸೆ ಇದ್ರೆ ಈಗ ಹೋಗು ಲೆಕ್ಚರಿಂಗ್ ಮಾಡು ಅಂತ. ಇದು ಡಿ ವಿ ಗುಂಡಪ್ಪನವರು. ಹಾಗಾಗಿ ಮೌಲ್ಯಗಳು ಮತ್ತು ಕಷ್ಟಗಳನ್ನ ಮೀರಿ ಬೆಳೆದವರು ಡಿ ವಿ ಜಿ ಅವರು. ಅವರ ಈ ಒಂದು ಕಗ್ಗವನ್ನ ನೋಡೋಣ ಬನ್ನಿ. ನಿನ್ನ ಹೆಣವನ್ನು ನೀನೇ ಹೊತ್ತು ಸಾಗಿಸಬೇಕೋ, ಅಣ್ಣ ಬಾ ತಮ್ಮ ಬಾ ಎಂದಳುವುದೇಕೋ, ನಿನ್ನೊಡಲೇ ಚಿತೆ ಜಗದ ತಂಟೆಗಳೇ ಸೌದೆಯುರಿ, ಮಣ್ಣೇ ತರ್ಪಣ ನಿನಗೆ ಮಂಕುತಿಮ್ಮ.
ಅಂದರೆ ನಿನ್ನ ಹೆಣವನ್ನು ನೀನೇ ಹೊತ್ತು ಸಾಗಿಸಬೇಕು. ಕೊನೆಯಲ್ಲಿ ಜೀವನದಲ್ಲಿ ನಮಗೆ ಬಿಸ್ನೆಸ್ ಮಾಡೋದಕ್ಕೆ ಪಾರ್ಟ್ನರ್ ಸಿಗ್ತಾರೆ, ಆದರೆ ನಮ್ಮ ಕಷ್ಟ ಕೋಟಲೆಗಳನ್ನು ಅನುಭವಿಸೋದಕ್ಕೆ ನಾವೇ ಏಕಾಂಗಿಯಾಗಿ ನಿಲ್ಲಬೇಕು. ಯಾರು ಕೂಡ ನಮ್ಮ ಜೊತೆಗೆ ಬರೋದಿಲ್ಲ. ನಮ್ಮ ಕಷ್ಟಗಳನ್ನ ನಾವೇ ಹೊತ್ತು ಸಾಗಿಸ್ಬೇಕು. ಮತ್ತು ಅಣ್ಣ ಬಾ ತಮ್ಮ ಬಾ ಎಂದಳುವುದೇಕೋ, ನಾವು ಅಯ್ಯೋ ಇವ್ರು ಸಹಾಯ ಮಾಡಿಲ್ಲ, ಅವ್ರು ಸಹಾಯ ಮಾಡಿಲ್ಲ, ನನ್ನ ಜೊತೆ ಇದ್ರು, ಒಡ ಹುಟ್ಟಿದವ್ರು ಇದ್ರು, ಅಪ್ಪ ಅಮ್ಮ ಇದ್ರು, ಯಾರೂ ಸಹಾಯ ಮಾಡಿಲ್ಲ, ನಮ್ಮಪ್ಪ ನನಗೆ ದುಡ್ಡು ಕೊಟ್ಟು ಬಿಸ್ನೆಸ್ ಮಾಡಿದ್ರೆ ಎಲ್ಲೋ ಹೋಗ್ತಿದ್ದೆ, ಇದೆಲ್ಲ ಬರೀ ಕಾರಣಗಳು ಹೇಳ್ತಾ ಹೋಗ್ತೀವಿ ವಿನಃ ಕೊನೆಗೆ ನಿನ್ನ ಕಾಲ ಮೇಲೆ ನೀನೇ ನಿಲ್ಲಬೇಕು, ನಿನ್ನ ಕಷ್ಟ ಕೋಟಲೆಗಳನ್ನ ನೀನೇ ಎದುರಿಸ್ಬೇಕು ಅಂತ ಗುಂಡಪ್ಪನವ್ರು ಹೇಳ್ತಾರೆ. ಅಪ್ಪ ಅಮ್ಮ ಎಂದು ಅಳುವುದು ವ್ಯರ್ಥ, ಹೆಣಬಾರದ ನಿನ್ನ ಕಷ್ಟವನ್ನು ನೀನೇ ಹೊರಬೇಕು. ಕಷ್ಟಗಳು ಹೆಣಭಾರ ಇದ್ದಾಗೆ ಅಷ್ಟೊಂದು ಭಾರ, ಆ ಎಲ್ಲ ಕಷ್ಟವನ್ನು ನೀನೇ ಅನುಭವಿಸಬೇಕು. ನೆರವಿಗಾಗಿ ಅವ್ರು ಬರಬೇಕು ಇವ್ರು ಬರಬೇಕು ಅಂತ ಯಾರನ್ನೂ ಕೂಡ ಅವರ ಬರುವಿಕೆಗಾಗಿ ಎದುರು ನೋಡಬೇಡ. ನಿನ್ನ ದೇಹವೇ ಚಿತೆ. ಎಷ್ಟು ಅದ್ಭುತವಾಗಿ ಹೇಳ್ತಾರೆ, ನಿನ್ನ ದೇಹವೇ ಚಿತೆ, ಲೋಕದ ತಂಟೆ ತಾಪತ್ರಯಗಳೇ ಸೌದೆಯ ಉರಿ. ಜಗತ್ತಿನಲ್ಲಿರೋ ಕಷ್ಟ ಕೋಟಲೆಗಳಿವೆಯಲ್ಲ ಅವೆಲ್ಲ ಸೌದೆ ಉರಿ. ಅಂದ್ರೆ ಈ ಎಲ್ಲವನ್ನೂ ಕೂಡ ನುಂಗಬೇಕು, ಜೀರ್ಣಿಸ್ಕೋಬೇಕು ಅಂತ ಹೇಳ್ತಾರೆ. ಸೊ ಬದುಕಿನಲ್ಲಿ ನಾವು ಬೇರೆ ಬೇರೆ ಸಮಸ್ಯೆಗಳನ್ನ ಎದುರಿಸ್ತೀವಿ, ಆದರೆ ಎಲ್ಲ ಕಷ್ಟ ಕೋಟಲೆಗಳನ್ನ ಹೇಗೆ ನಾವು ನುಂಗಿ ಜೀರ್ಣಿಸ್ಕೋತೀವಿ ಅನ್ನೋದು ಬಹಳ ಮುಖ್ಯ. ಜೊತೆಗೆ ಸುಟ್ಟ ದೇಹ ಮಣ್ಣಲ್ಲಿ ಲೀನವಾಗಬೇಕು, ಮಣ್ಣೇ ನಿನಗೆ ತರ್ಪಣೆ. ಸೊ ಕೊನೆಗೆ ನಾವೆಲ್ಲ ಹೋಗೋದು ಅದೇ ಮಣ್ಣಿಗೆ. ಸೊ ಆನೆಗೆ ಆನೆ ಭಾರ, ಇರುವೆಗೆ ಇರುವೆ ಭಾರ, ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದಂಥ ಕಷ್ಟ ಕೊಡಲೇ ಇರುತ್ತೆ. ಅವೆಲ್ಲವನ್ನು ಎದುರಿಸಿ ನಾವು ನಿಲ್ಲಬೇಕು. ಆದರೆ ಕೊನೆಗೆ ಮಣ್ಣೇ ನಿನಗೆ ತರ್ಪಣ, ಅದು ಬಹಳ ಮುಖ್ಯ. ಅಂದರೆ ನಂದು ಕಾರ್ನರ್ ಸೈಟ್ ಇದೆ, ನಂದಲ್ಲಿ ಮೂರು ಸೈಟ್ ಇತ್ತು, ಆರು ಸೈಟ್ ಇತ್ತು ಎಲ್ಲ ಹೇಳ್ತೀವಿ. ಆದರೆ ಪ್ರಕೃತಿ ಮುಂದೆ ಶ್ರೀಮಂತರು ಯಾರಿದ್ದಾರೆ, ಈ ಮಣ್ಣಿನ ಮುಂದೆ ಶ್ರೀಮಂತರು ಯಾರಿದ್ದಾರೆ? ಕೊನೆಗೆ ಎಲ್ಲರೂ ಕೂಡ ಈ ಮಣ್ಣಿಗೆ ಹೋಗಿ ಸೇರಬೇಕು, ಅದೇ ನಿಮಗೆ ತರ್ಪಣ. ಬದುಕಿನ ಈ ಅರ್ಥವನ್ನು ಅರ್ಥ ಮಾಡ್ಕೊಂಡ್ಬಿಟ್ರೆ ಬದುಕು ತುಂಬ ಸುಲಭ, ತುಂಬ ನಿರಾಳ ಮತ್ತು ನೆಮ್ಮದಿ. ಧನ್ಯವಾದ.